ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಅವ್ರ ಮೊಬೈಲಿಂದ ಡಿಸ್ಪ್ಲೇ ಒಡೆದೋಗಿರೋ ಥರ prank ಮಾಡೋದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ಗೆ ಅವ್ರ ಮೊಬೈಲ್ ಡಿಸ್ಪ್ಲೇ ಒಡೆದಿದೆ ಅನ್ನೋ ಥರ prank ಮಾಡ್ಬೋದು. ಅದಕ್ಕೆ ಒಂದು ಅಪ್ಲಿಕೇಶನ್ ಬೇಕಾಗುತ್ತೆ. ನಾನು ಯಾವುದಂತ ಈಗ ತಿಳಿಸ್ಕೊಡ್ತೀನಿ. ನೀವು ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ prank display ಅಂತ ಸರ್ಚ್ ಮಾಡಿ. ಇಲ್ಲಿ ಕೆಳಗಡೆ ಸ್ಕ್ರೀನ್ prank ಬ್ರೋಕನ್ ಜೋಕ್ ಅಂತದಲ್ಲ, ಅದನ್ನು ಡೌನ್ಲೋಡ್ ಮಾಡಿ. ನಾನು ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಡೌನ್ಲೋಡ್ ಆಯಿತು. ನಾನು ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಇಲ್ಲಿ ಆನ್ ಆಫ್ ಅಂತಿದೆಯಲ್ಲ, ಅದನ್ನು ಅಲೋ ಕೊಡಿ, ಪರ್ಮಿಷನ್ ಕೊಡಿ. ಇಲ್ಲಿ ಕೆಳಗಡೆ ಇದೆಲ್ಲ ಬ್ರೋಕನ್ ಸ್ಕ್ರೀನ್ ಅಂತ ಇದೆಯಲ್ಲ, ಆನ್ ಮಾಡಿ. ಮತ್ತು ಬ್ಯಾಕ್ ಬನ್ನಿ, ಬಂದಿಲ್ಲಿ ಆನ್ ಕೊಡಿ. ಆನ್ ಕೊಟ್ಟ ಮೇಲೆ ಈ ಥರ ಲೈನಿಂಗ್ ಬಂತು ಇಲ್ಲಿ. ಮತ್ತು ನಿಮ್ಗೆ ಬೇರೆ ಥರ ಇದು ಮಾಡ್ಬೇಕಂದ್ರೆ ಇಲ್ಲಿ ಮಿಡ್ಲ್ ಲೈನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಒಂದು ನಿಮಿಷ. ನೀವು ಇಲ್ಲಿ setting ಇದೆಯಲ್ಲ, setting ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಲೈನಿಂಗ್ ಕಲರ್ ಯಾವುದಂತ ಇಲ್ಲಿ ಚೇಂಜ್ ಮಾಡ್ಕೋಬೋದು. ಇದು ಆಫ್ ಇರುತ್ತಲ್ಲ, ಆನ್ ಅಂತ ಮಾಡಿದ್ರೆ ಈ ಥರ ಲೈನಿಂಗ್ ಬಂತು. ಇಲ್ಲಿ ಮಿಡ್ಲ್ ಲೈನ್ ಅಂತ ಇದೆಯಲ್ಲ, ಇಲ್ಲಿ ನೀವು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಫುಲ್ ಸ್ಕ್ರೀನಲ್ಲಿ ಬರೋ ಥರ, ಒಂದೇ ಲೈನ್ ಬರೋ, 2 ಲೈನು 3 ಲೈನು ಎಲ್ಲ ಒಡೆದೋಗಿರೋ ಥರ. ಮತ್ತು ನೀವು ಇಲ್ಲಿ setting ಹೋದರೆ ಇಲ್ಲಿ ಸೆಟ್ ಎ ಡಿಲೇ ಟೈಮ್ ಅಂತ ಇದೆಯಲ್ಲ, ಇದು ಆನ್ ಮಾಡಿ. ನಿಮ್ಗೆ ಒಂದು ನಿಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಹೊತ್ತು ಅವ್ರಿಗೆ ಬಿಟ್ಟು ಬರೋ ಥರ ಮಾಡ್ಬೇಕಂದ್ರೆ ಇಲ್ಲಿ ನಿಮ್ಗೆ ಎಷ್ಟು ಮಿನಿಟು ಅವರ್ಸು ಅಂತಿದೆ. ನೀವು ಈ ಥರ ಮಾಡಿ ಮಿನಿಟ್ಸನ್ನು ಸೆಟ್ ಮಾಡಿ ಇಲ್ಲಿ ಕೊಟ್ಟರೆ ನೀವು ಅವ್ರ ರಿಟರ್ನ್ ಅವ್ರ ಮೊಬೈಲ್ ಅವ್ರ ಕೈಗೆ ಕೊಟ್ಟರೆ 20 ನಿಮಿಷ ಆದಮೇಲೆ ಈ ಥರ ಲೈನಿಂಗ್ ಬರುತ್ತೆ. ಅವರಿಗೆ ಫುಲ್ಲು ಶಾಕ್ ಆಗುತ್ತೆ, ಏನಾಯಿತು ಮೊಬೈಲ್ಗೆ ಅಂತ. ನೀವು ಈ ಥರ prank ಮಾಡ್ಬೋದು.
ಇಲ್ಲಿ ಸಿಂಪಲ್ ನೀವು ಮತ್ತೆ ಇದನ್ನು ಲೈನ್ ತೆಗಿಬೇಕಂದ್ರೆ ಇಲ್ಲಿ ಆಫ್ ಮಾಡಿದರೆ ಸಾಕು, ಇದು ಆಫ್ ಆಗುತ್ತೆ. ರಿಟರ್ನ್ ಯಾವ ಥರ ಇರುತ್ತೆ ಆ ಥರ ಆಗುತ್ತೆ ಇದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.